ಇಲ್ಲಿಗೆ ಸಮಾಪನಗೊಳ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ವಂದನೆಗಳನ್ನು ಸಲ್ಲಿಸುವಂಥ ಸೌಭಾಗ್ಯ ನಂದು. ಈ ಕಾರ್ಯಕ್ರಮ ಇಷ್ಟು ಸೊಗಸಾಗಿ ನಡೀಲಿಕ್ಕೆ ಹಲವಾರು ಜನರ ಪಾತ್ರ ಇದೆ. ಆದರೆ ಎಲ್ಲದಕ್ಕೂ ಮುಖ್ಯವಾಗಿ ನಮಗೆ ಅವಶ್ಯವಾಗಿ ಬೇಕಾಗಿದ್ದದ್ದು ಶ್ರೀಪಾದರಾಜರ ಅನುಗ್ರಹ. ಯಾಕೆಂದರೆ ಶ್ರೀಪಾದರಾಜರಿಂದಲೇ ಈ ಸಾಹಿತ್ಯ ಪ್ರವೃತ್ತವಾದದ್ದು ಮತ್ತು ಅದರಿಂದಲೇ ಇಷ್ಟು ಪ್ರಾಧಾನ್ಯ ಬಂದಂಥದ್ದು. ಆದ್ದರಿಂದ ಶ್ರೀಪಾದರಾಜರ ಅನುಗ್ರಹ ನಮಗೆ ಪ್ರಾಪ್ತವಾಗಬೇಕು ಅಂತಾದರೆ ಅದಕ್ಕೆ ಶ್ರೀಪಾದರಾಜರ ಸನ್ನಿಧಾನೋಪೇತರಾದಂತಹ ಶ್ರೀಗಳವರಿಲ್ಲದೆ ಅದು ಸಾಧ್ಯವೇ ಇಲ್ಲ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಮುಳುಬಾಗಿಲಿನಿಂದ ದಯಮಾಡಿಸಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಉದ್ಘಾಟನೆಯನ್ನು ಮಾಡಿ ನಮಗೆಲ್ಲರಿಗೂ ಆಶೀರ್ವಚನವನ್ನು ನೀಡಿದಂತಹ ಶ್ರೀ ಶ್ರೀಪಾದರಾಜ ಮಠಾಧೀಶರಾದಂತಹ ಶ್ರೀ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರಿಗೆ ನಾನು ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸ್ತಾ ಅವರಿಗೆ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರು ಅಭಿವಂದನೆಗಳನ್ನು ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.